ನಮ್ಮ ನೀರು ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಘೋಷಣೆ ಕಟ್ಕೊಂಡು ಏನ್ ಹೊಲ್ಟಿದ್ದೋ ಹೊಲ್ಟಿದ್ದು, ತುರಾಡ್ಕೊಂಡು ಹೊಲ್ಟ್ರು, ತುರಾಡ್ಕೊಂಡು ಹೊಲ್ಟ್ರು. ಈಗ ನಮ್ಮ ನೀರು ಕಂಡವ್ರ ಪಾಲು, ನಮ್ಮ ನೀರು ಕಂಡವ್ರ ಹಕ್ಕು. ಇದು ಇವತ್ತು ಈ ಪರಿಸ್ಥಿತಿ. ಯಾಕೆ ಹೇಳ್ತೀನಿ ಅಂದ್ರೆ, ಇವತ್ತು ನಾವು NDA ಮೈತ್ರಿಕೂಟಕ್ಕೆ ಭಾಗವಾಗಿದ್ದೇವೆ. ಅದೇ ರೀತಿ ಇವತ್ತು ಕಾಂಗ್ರೆಸ್ ಅವರು INDIA ಮೈತ್ರಿಕೂಟಕ್ಕೆ ಭಾಗ ಆಗಿದಾರಲ್ಲ, INDIA ಅಲ್ಲಿ ಯಾರಿದ್ದಾರೆ? ಇದೇ ತಮಿಳುನಾಡಿನ ಮುಖ್ಯಮಂತ್ರಿ, ತಮಿಳುನಾಡಿನ ಸರ್ಕಾರ, ತಮಿಳುನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳು ಸ್ಟಾಲಿನ್ ಅವ್ರನ್ನ ಮನವೊಲಿಸಿ ಇವತ್ತು ಮೇಕೆದಾಟ ನಿರ್ಮಾಣ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಯಾರ ಮೇಲಿದೆ? ಮಾತು ಕೊಟ್ಟಿದ್ಯಾರು? ಇದೇ ಕಾಂಗ್ರೆಸ್ ಪಕ್ಷದ ನಾಯಕರುಗಳು. 11 ತಿಂಗಳಾಗಿದೆ ಸರ್ಕಾರ ಬಂದು. ಇವತ್ತು ನಮ್ಮ ಕಣ್ಣೆದುರುಗಡೆ ಸಂವಿಧಾನವನ್ನ ರಚನೆ ಮಾಡಿರ್ತಕ್ಕಂಥ ಆರ್ಥಿಕ ತಜ್ಞರು ಏನು ಸಂವಿಧಾನವನ್ನ ವಿಶೇಷವಾಗಿ SC ST ಸಮುದಾಯಕ್ಕೆ ಮೀಸಲಾತಿಯನ್ನ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1951ನೇ ಇಸ್ವಿನಲ್ಲಿ ಮೊದಲನೇ ಬಾರಿ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡ್ತಾರೆ. ಆ ಲೋಕಸಭಾ ಚುನಾವಣೆಯಲ್ಲಿ ಅಂಬೇಡ್ಕರ್ ಅವರ ಸೋಲಿಗೆ ಕಾರಣ ಯಾರು? ಇದೇ ಕಾಂಗ್ರೆಸ್ ಪಕ್ಷ. ಮತ್ತೆ 54ರಲ್ಲಿ ಉಪಚುನಾವಣೆ ಆಯ್ತದೆ, ಮತ್ತೆ ಅವ್ರನ್ನ ಸೋಲಿಸಿದವ್ರು ಯಾರು? ಆ ಧೀಮಂತ ನಾಯಕ ನಮ್ಮನ್ನ ಅಗಲೋದಂತ ಸಂದರ್ಭದಲ್ಲಿ, ನಿಧನರಾದಂತ ಸಂದರ್ಭದಲ್ಲಿ ಏನಿವತ್ತು ಶ್ರೀಮತಿ ಇಂದಿರಾ ಗಾಂಧಿ ಅವ್ರಿಗೆ, ರಾಜೀವ್ ಗಾಂಧಿ ಅವ್ರಿಗೆ 40 ಎಕರೆ ಸ್ಮಾರಕ ಕೊಟ್ಟಿದ್ದೀರಿ 40 ಎಕರೆನಲ್ಲಿ. ಅದೇ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅವರು ಕೊನೆ ಕ್ಷಣದಲ್ಲಿ ಅವ್ರಿಗೆ ಗೌರವಯುತವಾಗಿ ಒಂದು ಸ್ಮಾರಕವನ್ನ ಕೊಡ್ಲಿಕ್ಕೆ ಇವತ್ತು ಈ ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಇವತ್ತು ಯೋಗ್ಯತೆ ಇಲ್ಲ ಅಂತಕ್ಕಂಥದ್ದನ್ನ ನಾವ್ ಹೇಳ್ಬೇಕಾಗ್ತದೆ. ಇತ್ತೀಚೆಗೆ ಪ್ರತಿ ಹಳ್ಳಹಳ್ಳಿಲೂ ಒಂದು ಸುಳ್ಳು ವದಂತಿ ಶುರು ಮಾಡಿದ್ದಾರೆ. ನರೇಂದ್ರ ಮೋದಿಜಿಯವರು ಮತ್ತೆ ಈ ದೇಶದ ಮೂರನೇ ಬಾರಿ ಪ್ರಧಾನಮಂತ್ರಿ ಆದಾಗ ಹಾಗೆ ಆಗ್ತಾರೆ, ನಿಮ್ಮಂತವ್ರ ಆಶೀರ್ವಾದ ಆದಂತ ಸಂದರ್ಭದಲ್ಲಿ ಸಂವಿಧಾನವನ್ನ ತಿದ್ದುಪಡಿ ಮಾಡ್ಬಿಡ್ತಾರೆ, ಸಂವಿಧಾನವನ್ನ ಬದಲಾವಣೆ ಮಾಡ್ತಾರೆ ಅಂತ. ಕಳೆದ 67 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷದವರು 98 ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿರ್ತಕ್ಕಂಥದ್ದು ದಯಮಾಡಿ ತಮ್ಮ ಮನಸ್ಸಿನಲ್ಲಿರ್ಲಿ. ಜೊತೆಯಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, 2018ರಲ್ಲಿ ಏನು ದೇವೇಗೌಡರು ಸಾಹೇಬರು ಇದೇ ನಮ್ಮ ದೆಹಲಿಯ ಕಾಂಗ್ರೆಸ್ನ